ಆನಂದ್, ಈಗ ನೋಡಿ, KN Rajanna ಅವರು ಸಿದ್ದರಾಮಯ್ಯನವರ ಪರವಾಗಿ ಗಟ್ಟಿಯಾಗಿ ನಿಂತ್ಕೊಂಡಿದ್ರು, ಸಿದ್ದರಾಮಯ್ಯನವರ ಪರವಾಗಿ ವೋಕಲ್ ಆಗಿ ಮಾತನಾಡ್ತಿದ್ರು. ಅದು ಹೈಕಮಾಂಡ್ಗೆ ಎಂದೂ ಕೂಡ ಅಸಮಾಧಾನಕ್ಕೆ ಕಾರಣ ಆಗಿರಲಿಲ್ಲ ಅನಿಸುತ್ತೆ. ಈಗ ನೀವು ಪ್ರತಿಯೊಂದು ರಾಜಕೀಯ ಪಕ್ಷದಲ್ಲೂ ಬಣಗಳಿದ್ದೇ ಇರ್ತವೆ. ಬಣಗಳು ಇರದೇ ಇರ್ತಕ್ಕಂಥ ರಾಜಕೀಯ ಪಕ್ಷ ಯಾವುದಿದೆ, ಅದು ಅಧಿಕಾರದಲ್ಲಿದ್ದಾಗಂತೂ ಬಣಗಳು ಜಾಸ್ತಿ.
ಅಲ್ಲಲ್ಲ, ಅಂದರೆ ಪ್ರಶಾಂತ್, ಪ್ರಶ್ನೆ ಇರೋದು ಅಂದರೆ ಹೈಕಮಾಂಡಿಗೆ ಬೇಜಾರಿರಲಿಲ್ಲ ಒಂದು, DK Shivakumar ಮತ್ತು ಅವರ ಬಣಕ್ಕಂತೂ ಬೇಜಾರಿದ್ದೇ ಇತ್ತಲ್ಲ.
ಅಲ್ಲ,
ಆ ಬಣ ಈ ಸನ್ನಿವೇಶವನ್ನು ಬಳಸಿಕೊಂಡ್ತಾ ಅನ್ನೋದು ಪ್ರಶ್ನೆ ಆಗಿದೆ.
ನೋಡಿ, ನನಗನ್ಸುತ್ತೆ ಕಳೆದ 15-20 ದಿನಗಳಲ್ಲಿ ಬಣ ರಾಜಕಾರಣಕ್ಕಿಂತ ಯಾವಾಗ ರಾಜಣ್ಣ ನೇರವಾಗಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಇಲ್ಲಿಗೆ ಬಂದು ಸಭೆ ನಡೆಸುವುದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು, that was ಅಸಮಾಧಾನ ನಂಬರ್ 1. ಇದು ಇಡೀ ಮತಗಳ್ಳತನಕ್ಕೆ ಸಂಬಂಧಪಟ್ಟಂತೆ Ajit, this is a hit wicket.
ಹೌದೌದು,
ಇದರಲ್ಲಿ ಬಣ ರಾಜಕಾರಣದ ಪ್ರಶ್ನೆನೇ ಬರೋಲ್ಲ. ನೀವು ನೋಡಿ, ಈಗ ನೀವೇನೋ ಸಿದ್ದರಾಮಯ್ಯನವರ ಪರವಾಗಿದ್ದವರು ಅಥವಾ DK Shivakumar ಪರವಾಗಿದ್ದವರು ಏನೋ ಮಾತನಾಡಿದಾಗ ದೂರು ಕಾಂಗ್ರೆಸ್ನಲ್ಲಿ ಹೋಗೋದು ಸರ್ವೇ ಸಾಮಾನ್ಯ. ದಿನಕ್ಕೊಂದು ದೂರುಗಳು ಕಾಂಗ್ರೆಸ್ನಲ್ಲಿ ಹೋಗೇ ಹೋಗ್ತವೆ. ಆದರೆ ಇಡೀ ಒಂದು ರಾಜಣ್ಣ ಅವರು ಮತಗಳ್ಳತನದ ಬಗ್ಗೆ ಮಾತನಾಡಿರ್ತಕ್ಕಂಥ ಏನೊಂದು ಮಾತಿತ್ತು, that was a hit wicket. ಯಾವುದೇ ರಾಷ್ಟ್ರೀಯ ಪಕ್ಷದಲ್ಲಿ ಅಂತಿಮವಾಗಿ ಅಗ್ರಗಣ್ಯ ನಾಯಕನ ಬಗ್ಗೆ ಯಾವುದಾದ್ರೂ ಮಾತನ್ನು ಆಡಿದರೆ ರಾಷ್ಟ್ರೀಯ ಪಕ್ಷಗಳಲ್ಲಿ ಅದು ಎಂದೂ ಕೂಡ ಸಹಿಸಿಕೊಳ್ಳಲ್ಲ ಅಂತಕ್ಕಂಥದ್ದು ಸ್ಪಷ್ಟ.
ಅಲ್ಲ, ಆದರೆ ರಾಜಣ್ಣ ಅವರಿಗೆ ನನ್ನ ಹೇಳಿಕೆಯನ್ನು ತಿರುಚಲಾಗಿದೆ, ನಾನು ಹೇಳಿದ್ರೆ ಅರ್ಥ ಅದಾಗಿರಲಿಲ್ಲ, ಈ ರೀತಿಯ ಸ್ಪಷ್ಟೀಕರಣಕ್ಕೂ ಅವಕಾಶ ಕೊಡದೇ ಇರುವ ರೀತಿಯಲ್ಲಿ ರಾಜೀನಾಮೆಯನ್ನು ಪಡೆಯಲಾಯ್ತಲ್ಲ.
ಅಜಿತ್, ಅದರಲ್ಲಿ ಕ್ಲಾರಿಫಿಕೇಶನ್ಸ್ಗೆ ಏನಾದರೂ ರೂಮ್ ಇತ್ತ? ಆ ಇಡೀ ಹೇಳಿಕೆಯಲ್ಲಿ ಕ್ಲಾರಿಫಿಕೇಶನ್ಸ್ಗೆ ಏನಾದರೂ ಸ್ಪೇಸ್ ಇತ್ತ? ನೀವು ಸ್ಪೇಸ್ ಇದ್ದಾಗ ಕ್ಲಾರಿಫಿಕೇಶನ್ಸ್ ತೆಗೆದುಕೊಳ್ಳೋದು ಬೇರೆ. ಮಾಧ್ಯಮಗಳು ನನ್ನ ಹೇಳಿಕೆಯನ್ನು ತಿರುಚಿವೆ, ಎಡಿಟ್ ಮಾಡಿವೆ, ಇವು ಅನೇಕ ಬಾರಿ ಈ ರೀತಿಯಾಗಿರ್ತಕ್ಕಂಥ ಕ್ಲಾರಿಫಿಕೇಶನ್ಸ್ಗಳಿಗೆ ಅವಕಾಶ ಇರುತ್ತೆ. ರಾಜಣ್ಣ ಏನು ಹೇಳಿದರು? ಅದೇ ಮತಗಳ್ಳತನದ ಆರೋಪ ಮಾಡ್ತಾಯಿದ್ರಿ, ನಮ್ಮದೇ ಸರ್ಕಾರ ಇತ್ತು, ವೋಟರ್ ಲಿಸ್ಟ್ ಮಾಡಿದವ್ರು ಯಾರ್ರೀ ಹಾಗಾದರೆ ಅಂತ ಕೇಳಿದರು. ಈ ಪ್ರಶ್ನೆಯನ್ನು ನಾವು ಪತ್ರಕರ್ತರಾಗಿ ಇದೇ ಪ್ರಶ್ನೆಯನ್ನು ಕೇಳಿದ್ವಿ. ಪತ್ರಕರ್ತರು ಕೇಳುವ ಪ್ರಶ್ನೆಯನ್ನು ಸರ್ಕಾರದಲ್ಲೊಬ್ಬ ಮಂತ್ರಿಯಾಗಿದ್ದುಕೊಂಡು ಕೇಳಿದಾಗ ತಲೆದಂಡ ಅನಿವಾರ್ಯ. ಇದರಲ್ಲಿ ನೋಡಿ, ಬಣ ರಾಜಕಾರಣ ಇದ್ದೇ ಇರುತ್ತೆ. DK Shivakumar will be very happy. ಸಿದ್ದರಾಮಯ್ಯನವರ ಅತ್ಯಂತ ಪರಮಾಪ್ತ ಸಚಿವ, ವೋಕಲ್ ಸಚಿವ, ಅವರ ಪರವಾಗಿ ವಕ್ತಾರರಂತೆ ಮಾತನಾಡ್ತಕ್ಕಂಥ ಸಚಿವರ ತಲೆದಂಡ ಆಗಿದೆ. DK Shivakumar ಹೇಳಿಕೆ ಇತ್ತು, ರಾಜಣ್ಣ ಅವರ ಹೇಳಿಕೆ ಬಗ್ಗೆ ದಿಲ್ಲಿ ನೋಡುತ್ತೆ, ನಾನ್ಯಾಕೆ ನೋಡಲಿ ಅಂತ ಹೇಳಿ.
ಹೌದು ಹೌದು, ಎಸ್.
ಆದರೆ ಇಲ್ಲಿ ನನಗನ್ಸುತ್ತೆ ರಾಜಣ್ಣ ಅವರು ಅನೇಕ ಬಾರಿ ರಾಜಕಾರಣದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಹಿಂಗಾಗತ್ತೆ, ನೀವು ಅತಿಯಾಗಿ ಮಾತನಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ it was your strength earlier, Now it became your weakness. ಆ ಕಾರಣದಿಂದ ಹಿಟ್ ವಿಕೆಟ್ ಆಗಿದೆ ಅಂತ ನನಗನ್ಸುತ್ತೆ.
Yes,
ಬರೀ ಬಣ ಇವ್ರು ಯಾರೋ ದೂರು ಕೊಟ್ಟರು, ಹೈಕಮಾಂಡ್ ಮೂಡ್ ಇಲ್ಲದೆ ಕಾಂಗ್ರೆಸ್ನಲ್ಲಿ ದೂರು ಕೊಡಲ್ಲ ಅಜಿತ್.
correct correct.
ಹೈಕಮಾಂಡನ್ನು ಮೂಡ್ ನೋಡ್ಕೊಂಡು ಇಲ್ಲಿ ದೂರು ಕೊಡುವಂಥ ಪದ್ಧತಿ ಇದೆ. ನಾನು ಸುದೀರ್ಘ ಅವಧಿಯವರೆಗೆ ಕಾಂಗ್ರೆಸ್ನ ರಾಜಕಾರಣವನ್ನು ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಪ್ರಶ್ನೆ ಇರ್ತಕ್ಕಂಥದ್ದು, ನೀವು ನಿಮ್ಮ ಪರಮೋಚ್ಚ ನಾಯಕನ ವಿರುದ್ಧ ಈಗ BJPಯಲ್ಲಿ ನರೇಂದ್ರ ಮೋದಿ ಮತ್ತು RSS ಸರಸಂಘ ಚಾಲಕರ ಬಗ್ಗೆ ಹೇಳಿಕೆ ಕೊಟ್ಟು ನೀವು ಅಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗತ್ತಾ ಅಧಿಕಾರದಲ್ಲಿ?
ಹೌದು ಹೌದು. ಹ್ಞೂ ಹ್ಞೂ
ಕಾಂಗ್ರೆಸ್ನಲ್ಲಿ ಗಾಂಧಿ ಕುಟುಂಬದ ವಿರುದ್ಧವೇ ನೀವು ಮಾತನಾಡ್ಲಿಕ್ಕೆ ಶುರು ಮಾಡಿಬಿಟ್ರೆ, ಗಾಂಧಿ ಕುಟುಂಬ ತೆಗೆದುಕೊಳ್ತಾ ಇರ್ತಕ್ಕಂಥ ಕ್ಯಾಂಪೇನ್ ಬಗ್ಗೆ ಮಾತನಾಡ್ಲಿಕ್ಕೆ ಚಾಲೂ ಮಾಡಿದಾಗ you cannot sustain there.
ಹ್ಞೂ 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 ಹ್ಞೂ
ಅದು ನಿಮ್ಮ ಹೋರಾಟ DK Shivakumar ವಿರುದ್ಧ, ನಿಮ್ಮ ಹೋರಾಟ ಇನ್ನೊಬ್ಬರು ಯಾರದ ವಿರುದ್ಧ ಇದ್ದಾಗ ಹೈಕಮಾಂಡ್ ಸಹಿಸ್ಕೊಳ್ತಾ ಇತ್ತು. ಆದರೆ ಯಾವಾಗ ನೀವು ಮತಗಳ್ಳತನದ ಬಗ್ಗೆ ಮಾತನಾಡಿದ್ರಿ, ಹೈಕಮಾಂಡ್ಗೂ ಕೂಡ ಒಂದು ರೀತಿಯ ಅವಕಾಶ, DK ಶಿವಕುಮಾರ್ಗೂ ಒಂದು ರೀತಿಯಾಗಿರ್ತಕ್ಕಂಥ ಅವಕಾಶ.
ಎಸ್
ನಿಶ್ಚಿತವಾಗಿ he has scored a brownie point today.
Yes yes yes.
ಇದು Asianet news network ಪ್ರಸ್ತುತಿ.